ಶಶಾಂಕ್ ಪಂಡಿತ್ ಅವರಿಂದ ಪ್ರಾಸ್ತಾವಿಕ.
ಶ್ರೀ ಗುರುಭ್ಯೋ ನಮಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಗುರುಗಳ ಚರಣಾರವಿಂದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತಾ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಬಂಧುಗಳಿಗೆ ನಮಸ್ಕಾರಗಳು. ಹೆಚ್ಚು ಸಮಯ ತೆಗೆದುಕೊಳ್ಳದೆ ಒಂದೆರಡು ವಾಕ್ಯಗಳಲ್ಲಿ ನನ್ನ ಪ್ರಾಸ್ತಾವಿಕವನ್ನು ಹೇಳಬೇಕೆಂದರೆ, ಮಹಾಮಹಿಮ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಕೃಪೆಯಿಂದ, ಶ್ರೀಮದ್ ಉಭಯ ಜಗದ್ಗುರುಗಳ ಪೂರ್ಣಾನುಗ್ರಹದಿಂದ ಶ್ರೀಮದ್ ಜಗದ್ಗುರು ಶ್ರೀ Adi Shankaracharya Vrutta ಸ್ವತಃ ಶೃಂಗೇರಿ Shankaracharya ರಿಂದ ಈ ದಿನ ಲೋಕಾರ್ಪಣೆಗೊಂಡಿದೆ. ಹಾಗೂ ನಿಮ್ಮೆಲ್ಲರ ಆಶೀರ್ವಾದ, ಉತ್ತೇಜನ ಹಾಗೂ ಸಹಕಾರದಿಂದ ಈ ಭಗವತ್ ಕೈಂಕರ್ಯ ಇಂದಿಗೆ ಕೈಗೂಡಿದೆ. ಶಂಕರ ವೃತ್ತದ ಹಿನ್ನೆಲೆ ಹೇಳಬೇಕು ಅಂತಂದ್ರೆ, ಬ್ರಾಹ್ಮಣ ಸೇವಾ ಸಮಿತಿಯ ಆಶ್ರಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆಗಸ್ಟ್ ತಿಂಗಳಿನಲ್ಲಿ ವಿಪ್ರ ವಿದ್ಯಾರ್ಥಿ ವೇದಿಕೆ ಪ್ರಾರಂಭಗೊಂಡಿತು. ಪಟ್ಟಣದ ಬ್ರಾಹ್ಮಣ ವಿದ್ಯಾರ್ಥಿಗಳು ಪ್ರಾರಂಭಿಸಿದ ಈ ಸಂಘಟನೆ ಸಂಸ್ಕೃತ ಪ್ರಶಿಕ್ಷಣ ಶಿಬಿರ, ಶಂಕರ ಜಯಂತಿ, ಹನುಮೋತ್ಸವ, ಶಂಕರ ಹೀಗೆ ದೀಪೋತ್ಸವ, ಹೀಗೆ ಹಲವಾರು ಧಾರ್ಮಿಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದೆ. ಈ ವಿದ್ಯಾರ್ಥಿ ವೇದಿಕೆಯ ಸದಸ್ಯರುಗಳು ಸಂಕಲ್ಪಿಸಿದ್ದ ಶ್ರೀಮದ್ ಜಗದ್ಗುರು ಶ್ರೀ Adi Shankaracharya Vrutta ವಿಪ್ರ ವಿದ್ಯಾರ್ಥಿ ವೇದಿಕೆಯ ರಜತ ಮಹೋತ್ಸವದ ಸಂದರ್ಭದಲ್ಲಿ ಲೋಕಾರ್ಪಣೆಯಾಗಿರುವುದು ನಮಗೆಲ್ಲ ಅತಿ ಸಂತೋಷದ ವಿಷಯವಾಗಿದೆ. ಈ ಸ್ಥಳದಲ್ಲಿ Shankaracharya Vrutta ನಿರ್ಮಾಣ ಬೇ ಮಾಡಬೇಕೆಂಬ ಸಂಕಲ್ಪವನ್ನು ಸಂಕಲ್ಪವನ್ನು ಶ್ರೀ ಸನ್ನಿಧಾನಗಳ ಬಳಿ ಅರಿಕೆ ಮಾಡಿಕೊಂಡಾಗ ಸ್ವತಃ ತಾವೇ ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲಿಸಿ ಮುಂದುವರಿಯಲು ಅಪ್ಪಣೆ ನೀಡಿದರು. ಗುರುಗಳ ಮಾರ್ಗದರ್ಶನದಂತೆ ನಿರ್ಮಾಣ ಕೆಲಸ ಪ್ರಾರಂಭವಾಗಿ ತಳಪಾಯದ ಹಂತದಲ್ಲಿದ್ದಾಗಲೂ ಸಹ ಸ್ವತಃ ಸನ್ನಿಧಾನಗಳವರು ಆಗಮಿಸಿ ಶಂಕರ ಭಗವತ್ಪಾದರ ಪೂಜೆ ಮಾಡಿ ನಮಗೆಲ್ಲ ಅನುಗ್ರಹಿಸಿದರು. ಹೀಗೆ ಕಾಲಕಾಲಕ್ಕೂ ಗುರುಗಳು ಕಾಮಗಾರಿಯ ಪ್ರಗತಿ ಪರಿಶೀಲಿಸಿ ಮಾಹಿತಿ ಪಡೆದುಕೊಂಡು ಆಶೀರ್ವದಿಸುತ್ತಾ ಬಂದಿದ್ದಾರೆ. ಗುರುಗ್ರಹ ಗುರುಗಳ ಅನುಗ್ರಹದಿಂದ ಕೇವಲ ಒಂದು ವರ್ಷದ ಸಮಯದಲ್ಲಿ ಶ್ರೀಮದ್ ಜಗದ್ಗುರು ಶ್ರೀ Adi Shankaracharya Vrutta ನಿರ್ಮಾಣಗೊಂಡು ಲೋಕಾರ್ಪಣೆಯಾಗಿರುವುದು ನಮಗೆಲ್ಲ ಹರ್ಷದ ಸಂಗತಿಯಾಗಿದೆ. ಈ ಕಾರ್ಯಕ್ಕೆ Tarikere ಪಟ್ಟಣದ ಮಹಾಜನತೆ ಹಾಗೂ ಸಮಸ್ತ ಗುರುಭಕ್ತರ ಪ್ರೋತ್ಸಾಹ ಸಹಕಾರಕ್ಕೆ ಶ್ರೀ ಶಾಂಕರ ಪ್ರಜ್ಞಾ ವೇದಿಕೆ ಚಿರಋಣಿಯಾಗಿರುತ್ತದೆ. ಗುರುಗಳಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನು ಅರ್ಪಿಸುತ್ತಾ ನನ್ನ ಈ ಪ್ರಾಸ್ತಾವಿಕ ಭಾಷಣವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.